ಕೃಷ್ಣ ಗೋವಿಂದ ನಾರಾಯಣ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವದಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಭವದವೋಷ್ಣೇನ ತಾತಪ್ಯಮಾನಾನ್ ಭುವಿ ಪರಂ ನಾತಮಪ್ರೇಕ್ಷಮಾಣಾನ್ ಭುವನಮಾನ್ಯೇನ ಚ ಅನ್ಯೇನ ದೋಷ್ಣಾ ಭವತು ಭೀರ್ಮಾ ಇತಿ ನಃ ಸಾಂತ್ವಯಂತಂ. ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಗಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಅನವದ್ಯಾತ್ಮಚಾರಿತ್ರಂ ವಾದಿಕದ್ಯೋತಭಾಸ್ಕರಂ ವಿದ್ಯಾಮಾನ್ಯಗುರುಂ ವಂದೇ ವಿದ್ಯಾವಿದ್ಯೋತಭಾಸ್ವರಂ. ಶ್ರೀವಿಶ್ವೇಶತೀರ್ಥಗುರುಭ್ಯೋ ನಮಃ. ಕಾಂತಾಯ ಕಲ್ಯಾಣಗುಣೈಕದಾಮ್ನೇನ ವದ್ಯುನಾಥಪ್ರತಿಮಪ್ರಭಾಯ ನಾರಾಯಣಾಯ ಕಿಲ ಕಾರಣಾಯ ಶ್ರೀಪ್ರಾಣನಾಥಾಯ ನಮಸ್ಕರೋಮಿ. ಅನಾಕುಲಂ ಗೋಕುಲಮುಲ್ಲಲಾಸ ಯತ್ಪಾಲಿತಂ ನಿತ್ಯಮನಾವಿಲಾತ್ಮಾ ತಸ್ಮೈ ನಮೋ ನೀರದನೀಲಭಾಸೆ ಕೃಷ್ಣಾಯ ಕೃಷ್ಣಾರಮಣಪ್ರಿಯಾಯ. ಅಪಿ ತ್ರಿಲೋಕ್ಯಾ ಬಹಿರುಲ್ಲಸಂತಿ ತಮೋಹರಂತಿ ಮುಹುರಾಂತರಂಚ ದಿಶ್ಯಾದೃಶಂ ನೋ ವಿಶದಾಂ ಜಯಂತಿ ಮಧ್ವಸ್ಯ ಕೀರ್ತಿರ್ದಿನನಾಥದೀಪ್ತಿಂ. ತಮೋನುದಾನಂದಮವಾಪಲೋಕಃ ತತ್ವಪ್ರದೀಪಾಕೃತಿಗೋ ಗಣೇನ ಯದಾಸ್ಯ ಶೀತಾಂಶುಭುವಾ ಗುರುಂಸ್ತಾನ್ ತ್ರಿವಿಕ್ರಮಾರ್ಯಾನ್ ಪ್ರಣಮಾಮಿ ವರ್ಯಾನ್. ಮುಕುಂದಭಕ್ತ್ಯೈ ಗುರುಭಕ್ತಿಜಾಯೈ ಸತಾಂ ಪ್ರಸತ್ಯೈ ಚ ನಿರಂತರಾಯೈ ಗರೀಯಸೀಂ ವಿಶ್ವಗುರೋರ್ವಿಶುದ್ಧಾಂ ವಕ್ಷ್ಯಾಮಿ ವಾಯೋರವತಾರಲೀಲಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ.
ಶ್ರೀಮದಾಚಾರ್ಯರು ಅವರ ಗ್ರಂಥಗಳನ್ನು ಪದ್ಮತೀರ್ಥ ಮತ್ತು ಪುಂಡರೀಕಪುರಿ ಇವರು ಕದ್ದಾಗ ಅದು ಆಚಾರ್ಯರಿಗೆ ತಿಳಿದು ಅಲ್ಲಿಗೆ ಬರುವಾಗ ಆ ಊರಿನವರೆಲ್ಲರೂ ಕೂಡ ಸೇರಿ ತಪ್ಪಾಯಿತು ಅಂತ ಅವರೇ ಕೊಟ್ಟರೆ ಆಚಾರ್ಯರು ಆ ಗ್ರಂಥಗಳನ್ನು ಸ್ವೀಕಾರ ಮಾಡಲಿಲ್ಲ. ರಾಜ ಬರಲಿ, ರಾಜನ ಎದುರಲ್ಲೇನೆ ಇತ್ಯರ್ಥ ಆಗಲಿ ಅಂತ ವಿಚಾರ ಮಾಡಿ ಆಚಾರ್ಯರು ಅಲ್ಲಿಂದ ಮುಂದೆ ಹೋಗ್ತಾ ಇದ್ದಾರಂತೆ. ಅವರು ಮುಂದೆ ಹೋಗುವಾಗ ಅಥಮಾಗವತೀಮಪಾಸ್ಯ ಕಾಷ್ಟಾಂ ವ್ರಜತಾ ಪ್ರೈಧಿತ ತೇಜಸಾ ಪ್ರತೀಚೀಂ ಪರಿಶೋಧಯತಾ ಸ್ವಪಾದ ಸಂಗಾತ್ ಪೃಥಿವೀಂ ಪ್ರಾಜ್ಞ ದಿವಾಕರೇಣ ರೇಜೇ. ಶ್ರೀಮದಾನಂದ ತೀರ್ಥರು ಪೂರ್ವ ದಿಕ್ಕಿನ ಕಡೆಗೆ ಹೋಗುವಾಗ ಆಗ ಅಲ್ಲಿಯ ಹತ್ತಿರದಲ್ಲಿದ್ದಂಥ ಜಯಸಿಂಹ ಎನ್ನುವಂಥ ರಾಜ ತನ್ನ ಅನುಚರರಿಗೆ ಹೇಳಿ ಕಳಿಸ್ತಾ ಇದ್ದಾನೆ, ಆಚಾರ್ಯರು ಇನ್ನು ಮುಂದೆ ಹೋಗಬಾರದು, ಆಚಾರ್ಯರ ಗ್ರಂಥಗಳೇನಿದೆಯೋ ಅದನ್ನು ಪದ್ಮತೀರ್ಥಾದಿಗಳಿಗೆಲ್ಲ ಶಿಕ್ಷೆ ಕೊಟ್ಟು ಅವರಿಗೆ ಏನು ತಕ್ಕ ಶಾಸ್ತಿ ಮಾಡಬೇಕು ಅದನ್ನು ಮಾಡಿ ನಿಮಗೆ ಆ ಗ್ರಂಥಗಳನ್ನು ಕೊಡಿಸ್ತೇವೆ, ಅದಕ್ಕೆ ಬರಬೇಕು ಅಂತ ಆಚಾರ್ಯರನ್ನು ಕರೆದಾಗ ವ್ರಜತಾ ಪ್ರೈಧಿತ ತೇಜಸ ಪ್ರತೀಚೀಂ, ಪೂರ್ವ ದಿಕ್ಕಿಗೆ ಹೋದವರು ಪ್ರತೀಚಿಗೆ ಬಂದ್ರಂತೆ, ಅಂದರೆ ಪಶ್ಚಿಮ ದಿಕ್ಕಿಗೆ ತಿರುಗಿ ಬರ್ತಾ ಇದ್ದಾರೆ. ಆಚಾರ್ಯರು ಹೀಗೆ ಬರುವಾಗ ಭಗವಾನಿಹನಸ್ವ ಕಿಂಕರಾಣಾಂ ಅಚಿರೇಣ ವ್ರಜತಾದನುಗ್ರಹಾರ್ಥಂ. ಆಚಾರ್ಯರು ಅನುಗ್ರಹ ಮಾಡಲಿಕ್ಕೆ ಅಂತಲೇನೆ ನಾ ಜಯಸಿಂಹರಾಜ ಹಾಗೆ ಹೇಳಿ ಕಳಿಸಿದ್ನಂತೆ. ಆ ಭಟರನ್ನು ಕಳಿಸುವಾಗ, ಸ್ವಾಮಿ ನಿಮ್ಮ ಅನುಗ್ರಹ ನಮ್ಮ ರಾಜನಿಗಾಗಬೇಕು, ನಮ್ಮ ದೇಶಕ್ಕಾಗಬೇಕು, ನಮ್ಮ ಜನರಿಗಾಗಬೇಕು, ಇದರ ಮೂಲಕ ನಾವೆಲ್ಲ ಉದ್ಧಾರ ಆಗಬೇಕು, ಅದಕ್ಕೆ ತಾವು ಬರಬೇಕು ಅಂತ ಪ್ರಾರ್ಥನೆ ಮಾಡಿ ಅವರನ್ನು ವಾಪಸ್ಸಾಗಿ ಕರೆದುಕೊಂಡು ಬರ್ತಾ ಇದ್ದಾರಂತೆ ಆಚಾರ್ಯರು. ಆಚಾರ್ಯರು ಬಂದಾಗ ಆಚಾರ್ಯರು ಅಲ್ಲಿ ಒಂದು ಕಬೆನಾಡು ಅಂತ, ಕಬೆನಾಡು ಅನ್ನುವಂಥ ಒಂದು ಊರು, ಆ ಊರಿನಲ್ಲಿ ಒಂದು ದೇವಸ್ಥಾನ. ಆ ದೇವಸ್ಥಾನದ ಹೆಸರು, ಆ ದೇವಸ್ಥಾನ ಅಂದರೆ ಅಲ್ಲಿ ಭಗವಂತ ಮದನೇಶ್ವರ ದೇವರು ಅಂತ, ಮದನೇಶ್ವರ ದೇವಾಲಯ ಅಂತ ಒಂದು ದೇವಾಲಯ. ಆ ದೇವಾಲಯಕ್ಕೆ ಬಂದು ಆಚಾರ್ಯರು ಅಲ್ಲಿ ಉಳ್ಕೊಂಡಿದ್ದಾರಂತೆ. ಸಮಯೇನ ಗತೋ ಮಹೀಯಸಾಸೌ ವಿಷಯಂ ಸ್ತಂಭ ಪದೋಪಸರ್ಜನಾಖ್ಯಂ ಮದನಾಧಿಪತೆ ಸುಧಾಮಧಾಮ ಪ್ರವಿವೇಶಾಖಿಲ ಲೋಕವಂದನೀಯಂ. ಅಖಿಲ ಲೋಕ ವಂದ್ಯನಾಗಿರುವಂಥ ಆ ಮದನೇಶ್ವರ ಸ್ವಾಮಿ ದೇವಾಲಯಕ್ಕೆ ಆಚಾರ್ಯರು ಪ್ರವಿವೇಶ, ಅಲ್ಲಿಗೆ ಪ್ರವೇಶ ಮಾಡಿದ್ದಾರೆ ಆಚಾರ್ಯರು. ಆಚಾರ್ಯರಲ್ಲಿ ಪ್ರವೇಶ ಮಾಡಿ ಅಲ್ಲಿ ತಂಗಿರುವಾಗ ಅವರನ್ನು ನೋಡಲಿಕ್ಕೆ ಅಂತ ಬರುವವರು ಎಷ್ಟೋ ಮಂದಿ, ಆಚಾರ್ಯರನ್ನು ನೋಡಲಿಕ್ಕೆ ಅಂತಲೇ ಬರ್ತಿದ್ರಂತೆ ಎಷ್ಟೋ ಮಂದಿ. ಅವರನ್ನು ನೋಡಿ ನೋಡಿ ಆನಂದ ಪಡ್ತಾ ಇದ್ರಂತೆ.
ಆಗ ಆ ಮದನೇಶ್ವರ ದೇವಾಲಯದಿಂದ ಆಚಾರ್ಯರು ಇನ್ನೂ ಮುಂದೆ ಪ್ರಯಾಣವನ್ನು ಮಾಡಬೇಕು. ಯಾಕೆಂದರೆ ರಾಜ ಆ ಜಯಸಿಂಹರಾಜನ ಊರಿಗೆ ಹೋಗಬೇಕು. ಅಲ್ಲಿಗೆ ಹೋಗಬೇಕು ಅಂದಾಗ ಅಲ್ಲಿ ವಾಸ ಮಾಡಿದ್ರಲ್ಲ ಆಚಾರ್ಯರು, ಇನ್ನೇನು ಎಲ್ಲ ಮುಗಿಸಿ ಅವರ ಅವತ್ತಿನ ಕೆಲಸಗಳನ್ನೆಲ್ಲ ಮುಗಿಸಿ ಹೊರಡಬೇಕು ಅಂತ ಕೊನೆಗೆ ಹೋಗುವಾಗ ಎಲ್ಲಾದರೂ ಪ್ರಯಾಣ ಮಾಡಬೇಕಾದ್ರೆ ಇದೆಲ್ಲ ಸಂಪ್ರದಾಯ ಕ್ರಮಗಳಿವೆಲ್ಲವೂ ಕೂಡ ತಿಳ್ಕೊಂಡಿರಬೇಕು. ಎಲ್ಲೋ ಪ್ರಯಾಣ ಮಾಡ್ತಿರ್ತೇವೆ, ಸುಮ್ಮನೇನೋ ಅರ್ಜೆಂಟ್ ಅರ್ಜೆಂಟು ತರಾತುರಿಯಲ್ಲಿ ಮಾಡಿಕೊಂಡು ಮನೆ ಬೀಗ ಹಾಕ್ಕೊಂಡು ಗಡಗಡಗಡ ಹೊರಟು ಬಿಡೋದಲ್ಲ. ಹೋಗುವಾಗ ಮೊದಲೇನೆ ಸ್ವಲ್ಪ ಧಾವತಿ ಮಾಡಿಕೊಳ್ಳದೇನೆ ಸ್ವಲ್ಪ ಸಮಯ ಇಟ್ಟುಕೊಂಡೇ ಹೋಗಬೇಕಂತೆ. ಸ್ವಲ್ಪ ಸಮಯ ಇಟ್ಟುಕೊಂಡೇನೆ ಹೋಗುವಾಗ ಮನೆಯಲ್ಲಿರುವಂಥ ದೇವರಿಗೆ ಒಂದು ಸರ್ತಿ ನಮಸ್ಕಾರ ಮಾಡಿ, ದೇವರ ದೀಪ ಹಚ್ಚಿದೆಯೋ ಇಲ್ಲೋ ಅಂತ ನೋಡಿ ಎಲ್ಲ ಮಾಡಿ, ದೇವರ ನಮ್ಮ ಪ್ರಯಾಣ ಸುಖಕರವಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹೋಗಬೇಕು. ಹೋಗುವಾಗ ಗರುಡಾರೂಢನಾದಂಥ ಭಗವಂತನ ಸ್ಮರಣೆ ಮಾಡಿಕೊಂಡು ಹೋಗಬೇಕು. ಪ್ರಯಾಣೇ ಗರುಡಾರೂಢಂ ಪಾರಿಜಾತ ಹರಂ ಹರಿಂ ಅಂತ ಪ್ರಯಾಣ ಕಾಲದಲ್ಲಾಗುವಾಗ ಗರುಡಾರೂಢನಾದ ಪರಮಾತ್ಮನ ಸ್ಮರಣೆಯನ್ನು ಮಾಡಿಕೊಂಡು ಹೋಗಬೇಕಂತೆ. ಯಾಕೆಂದರೆ ಆ ಭಗವಂತನ ಸ್ಮರಣೆ ಮಾಡಿದರೆ ಏನೂ ಅಪಘಾತಗಳಾಗೋದಿಲ್ಲಂತೆ, ಯಾವ ಅಪಘಾತಗಳಾಗೋದಿಲ್ಲ. ನಾವು ಇಡೀ ಚರಿತ್ರೆಗಳನ್ನು ಕೇಳಿದಾಗ ಅನೇಕ ಪುರಾಣಗಳು, ಪುಣ್ಯಕಥೆಗಳು ಎಲ್ಲ ಕೇಳಿದ್ದೇವೆ. ಆ ಕೇಳಿದ ಪುರಾಣಗಳಲ್ಲೆಲ್ಲ ಇರುವಂಥ ವಿಚಾರಗಳಲ್ಲಿ ನಾವು ಗಣೇಶ ಯಾತ್ರೆ ಮಾಡ್ಕೊಂಡು ಹೋಗ್ತಿದ್ದ, ಇಲಿ ಮೇಲೆ ಹೋಗ್ತಿದ್ದ, ಕೆಳಗೆ ಬಿದ್ದ ಅಂತ ಕೇಳ್ತೇವೆ. ರುದ್ರದೇವರು ಹೋಗ್ತಿದ್ರು, ಅವರು ಕೆಳಗೆ ಬಿದ್ದರು, ವಾಹನದಿಂದ ಕೆಳಗೆ ಬಿದ್ದರು. ಇಂದ್ರ ಕೆಳಗೆ ಬಿದ್ದಿದ್ದಾನೆ. ಎಲ್ಲರೂ ಕೂಡ ಅವರವರ ಆ ವಾಹನಗಳ ಮೇಲೆ ಹೋಗುವಾಗ ಕೆಳಗೆ ಬಿದ್ದಿದ್ದಾರೆ ಅನ್ನುವಂಥದ್ದನ್ನು ಕೇಳಿದ್ದೇವೆ ಕಥೆ. ಆದರೆ ಎಲ್ಲಿಯಾದರೂ ಕೂಡ ಗರುಡಾರೂಢನಾದಂಥ ಭಗವಂತ ಅವನು ಗರುಡನ ಮೇಲೆ ಹೋಗುವಾಗ ಎಲ್ಲಾದರೂ ಕೆಳಗೆ ಬಿದ್ದ ಅಂತ ಕಥೆ ಇದೆಯಾ? ಎಲ್ಲೆಲ್ಲೂ ಇಲ್ಲ. ಆದ್ದರಿಂದಾಗಿ ಅಂಥ ಗರುಡಾರೂಢನಾದಂಥ ಪರಮಾತ್ಮನ ಸ್ಮರಣೆಯನ್ನು ಮಾಡಿಕೊಂಡು ನಾವು ಪ್ರಯಾಣವನ್ನು ಮಾಡಿದ್ವಿ ಅಂತಾದರೆ ಪ್ರಯಾಣೇ ಗರುಡಾರೂಢಂ ಅಂತ ಭಗವಂತನ ಸ್ಮರಣೆ ಮಾಡಿಕೊಂಡು ಮಾಡಿದರೆ ಯಾವ ಅಪಘಾತ ಇಲ್ಲದೇನೆ ಹೋಗಿ ಸೇರಬೇಕಾದ ಸ್ಥಳಕ್ಕೆ ಹೋಗಿ ಸೇರ್ತೀವಂತೆ. ಹಾಗೆ ಆಚಾರ್ಯರು ಕೂಡ ಆ ಮದನೇಶ್ವರ ದೇವಾಲಯದಲ್ಲಿ ಇನ್ನು ಪ್ರಯಾಣ ಮುಂದೆ ಬೆಳೆಸಬೇಕಾದ್ರೆ ಆಗ ಕೊನೆಗೆ ಹೋಗಿ ದೇವರಿಗೆ ನಮಸ್ಕಾರ ಮಾಡಿದ್ರಂತೆ. ಅವರು ದೇವರಿಗೆ ನಮಸ್ಕಾರ ಮಾಡ್ತಿದ್ದಾರೆ ಸರಿಯಾಗಿ. ಆ ಕೂಡಲೇ ಯಾರೋ ಒಬ್ಬರು ಬಂದ್ರಂತೆ ಆ ದೇವಾಲಯಕ್ಕೆ. ದೇವಾಲಯಕ್ಕೆ ಬಂದವರು ಜೋರಾಗಿ ಗಂಟೆ ಬಾರಿಸಿದ್ರಂತೆ. ಒಬ್ಬರು ಒಬ್ಬರು ಗಂಟೆ ಬಾರಿಸಿ ಗಂಟೆ ಬಾರಿಸಿದ್ದೇ ತಡ ಆಚಾರ್ಯರಿಗೆ ಅನ್ನಿಸ್ತು, ಆಚಾರ್ಯ ಭಗವಂತ ಸೂಚನೆ ಕೊಟ್ಟ ಅಂತ. ಕೆಲವು ಇದೆಲ್ಲ ಅರ್ಥ ಮಾಡ್ಕೋಬೇಕು. ಏನಾದರೂ ದೇವಸ್ಥಾನಕ್ಕೆ ಹೋದಾಗ ನಾವೇನೋ ಕೆಲಸ ಹಿಡ್ಕೊಂಡು ಹೋಗಿರ್ತೇವೆ, ಏನೋ ಆಗಬೇಕು, ಗುಡಿಗೆ ಹೋಗಿರ್ತೇವೆ, ದೇವರ ಹತ್ರ ಬೇಡ್ಕೊಳ್ತಾ ಇರ್ತೇವೆ. ಬೇಡ್ಕೊಳ್ತಾ ಇರುವಾಗಲೇ ಯಾರೋ ಬಂದು ಗಂಟೆ ಬಾರಿಸಿದ್ರು ಅಂದರೆ ಭಗವಂತ ಅಪ್ಪಣೆ ಕೊಟ್ಟ ಅಂತ ತಿಳ್ಕೋಬೇಕಂತೆ. ನಾವೇನೋ ಕೆಲಸ ಮಾಡ್ಲಿಕ್ಕೆ ಹೋದಾಗ ಗಂಟೆ ಶಬ್ದ ಕೇಳಿದರೆ ಅಪ್ಪಣೆ ಕೊಟ್ಟ ಅಂತ ಅರ್ಥ. ಹಾಗೆ ಆಚಾರ್ಯರು ಕೂಡ ಇನ್ನು ಹೊರಡಬೇಕು, ನಾನು ನನಗೆ ಅಪ್ಪಣೆ ಕೊಡು ಅಂತ ಭಗವಂತನಿಗೆ ನಮಸ್ಕಾರ ಮಾಡೋ ಕಾಲಕ್ಕೆ ಸರಿಯಾಗಿ ಗಂಟೆ ಬಾರಿಸಿದರೆ ಆ ಘಂಟಾ ಶಬ್ದದಿಂದಲೇ ಆಚಾರ್ಯ ತಿಳಿದ್ರಂತೆ ನನಗೆ ಭಗವಂತ ಅಪ್ಪಣೆ ಕೊಟ್ಟ ಅಂತ. ಅಥ ತಕ್ಷಣ ಗಟ್ಟಿ ಕೋತು ಗಟ್ಟಿ ತೋರು ಘಂಟಾ ಘನನಾದವ್ಯಪದೇಶ ತಪ್ಪರೇಣ ಅಮಿತ ಪ್ರಮತಿ ಪ್ರಚೋದಿತೋಸೌ ಇತಿ ನಿರ್ಯತ್ಸು ನಿಜೇಶು ನಿರ್ಜಗಾಮ. ಅಲ್ಲಿಂದ ಆಚಾರ್ಯರು ಪ್ರಯಾಣವನ್ನು ಮುಂದೆ ಬೆಳೆಸಿದ್ದಾರಂತೆ. ಆಚಾರ್ಯರು ಹೋಗುವಾಗ ಆಚಾರ್ಯರ ಜೊತೆಗೆ ಯಾರಿದ್ರು? ಶಿಷ್ಯರೆಲ್ಲ ಇದ್ರಲ್ಲ. ಯಾವ್ಯಾವ ಶಿಷ್ಯರಿದ್ರು ಅಂದರೆ, ನಾವು ಕಥೆ ಕೇಳುವಾಗ ಬರೀ ಸುಮ್ಮನೆ ಅಷ್ಟೇ ಅಲ್ಲ, ಬರೀ ಸನ್ಯಾಸಿ ಶಿಷ್ಯರು ಮಾತ್ರ ಇರಲಿಲ್ಲಂತ ಆಚಾರ್ಯರಿಗೆ. ಎಲ್ಲ ರೀತಿಯ ಶಿಷ್ಯರು ಇದ್ದರು, ಗೃಹಸ್ಥ ಶಿಷ್ಯರು ಇದ್ದರು, ಬ್ರಹ್ಮಚಾರಿಗಳೂ ಇದ್ದರು, ಎಲ್ಲ ರೀತಿಯ ಶಿಷ್ಯರು ಕೂಡ ಆಚಾರ್ಯರು ಎಲ್ಲಿ ಹೋದ್ರೆ ಅಲ್ಲಿಗೆ ಹೋಗ್ತಿದ್ರಂತೆ. ಅವ್ರವ್ರ ಅವ್ರ ಜೊತೆ ಜೊತೆಗೆ ಹೋಗ್ತಿದ್ರಂತೆ. ಎಲ್ಲಿ ಆಚಾರ್ಯ ಎಲ್ಲಿ ಹೋದರೂ ಕೂಡ ಆ ವ್ಯವಸ್ಥೆ ಆಗಬೇಕು. ಅಷ್ಟು ಜನರಿಗೆ ಎಲ್ಲಾದರೂ ಒಂದು ಭಿಕ್ಷೆ ಮಾಡಿಬಿಟ್ರಂದ್ರೆ ಯಾರ್ದಾದ್ರೂ ಮನೆಗೆ ಕರೆದ್ರೆ ಅವ್ರ ಗತಿ ಏನು ಪಾಪ? ಯಾರೋ ಬಡತನ ಇರ್ತದೆ, ಸಣ್ಣ ಮನೆ ಇರ್ತದೆ, ಅಲ್ಲಿಗೆ ಆಚಾರ್ಯರು ಹೋಗುವಾಗ ಸನ್ಯಾಸಿ ಶಿಷ್ಯರು ಅಷ್ಟು ಜನ ಸನ್ಯಾಸಿಗಳಿಗೆ ಭಿಕ್ಷೆ ಆಗಬೇಕು. ಅದ್ರ ಜೊತೆ ಗೃಹಸ್ಥ ಶಿಷ್ಯರು, ಬ್ರಹ್ಮಚಾರಿ ಎಲ್ಲರಿಗೂ ವ್ಯವಸ್ಥೆ ಮಾಡ್ತಿದ್ರಂತೆ ಆಚಾರ್ಯ. ಅವರ ಆ ಸಾನ್ನಿಧ್ಯದಿಂದಲೇ ಆ ವ್ಯವಸ್ಥೆ ಬಂದುಬಿಡ್ತಿತ್ತಂತೆ, ಆ ಶಕ್ತಿ ಇತ್ತು ಅಂತ ಹೇಳ್ತಾರೆ. ಹಾಗೆ ಯತಯೋ ಗೃಹಿಣೋತ ವರ್ಣಿ ಮುಖ್ಯಾ ಶ್ರುತಿಗಾಸ್ತ್ಯಕ್ತ ನಿಷಿದ್ಧ ಕಾಮ್ಯ ಭಾವಾ ಇಹ ಮೂರ್ತಿಧರ ಇವ ಸ್ವಧರ್ಮಾ ಶತಸಂಖ್ಯಾ ಶತಸಂಖ್ಯ ಮನ್ವಗಚ್ಚನ್. ಅವ್ರು ಎಷ್ಟು ಮಂದಿ ಇದ್ರು ಅಂದರೆ ಶತಸಂಖ್ಯಾ, ನೂರಾರು ಮಂದಿ ಅಂತೆ. ಆ ನೂರಾರು ಮಂದಿಯು ಕೂಡ ಯಾರ ಹಿಂದೆ ಹೋಗ್ತಿದ್ರು ಅಂದರೆ ಶತಸಂಖ್ಯರ ಹಿಂದೆ ಹೋಗ್ತಿದ್ರಂತೆ. ಶತಸಂಖ್ಯಾ ಅನ್ನೋದಕ್ಕೆ ಅರ್ಥ ಏನು ಅಂದರೆ ಪರಿಪೂರ್ಣವಾದ ಜ್ಞಾನ ಇರುವಂಥ ಪೂರ್ಣ ಪ್ರಜ್ಞಾಚಾರ್ಯರ ಹಿಂದೆ ಹೋಗ್ತಾ ಇದ್ರು ಅಂತ. ಆ ರೀತಿ ಅವರನ್ನು ಹಿಡ್ಕೊಂಡು ಹೋಗ್ತಿದ್ರಂತೆ. ಅವರು ಹೋಗಿ ಒಂದಷ್ಟು ದೂರ ಹೋದ ನಂತರ ಆ ಜಯಸಿಂಹ ರಾಜನ ಹತ್ರ ಹತ್ರಕ್ಕೆ ಹೋಗ್ತಿದ್ದಾರೆ. ಹೋಗುವಾಗ ಊರ ತುದಿಯಲ್ಲಿ ಬರಬೇಕಾದ್ರೇನೆ ಆಚಾರ್ಯರು ಅಲ್ಲಿ ಜಯಸಿಂಹರಾಜ ಅವನ ಕಡೆಯವರು ಎಲ್ಲ ಸೇರಿಕೊಂಡು ಬಂದಿದ್ದಾರಂತೆ, ಸ್ವಾಗತ ಮಾಡಬೇಕು ಅಂತ, ಪೂರ್ಣ ಕೊಂಬ ಸ್ವಾಗತ ಮಾಡಬೇಕು ಅಂತ ಆಚಾರ್ಯರ ಬಳಿಗೆ ಬರ್ತಿದ್ದಾರೆ. ಆ ಶಿಷ್ಯರೆಲ್ಲ ಅಷ್ಟು ದೂರದಿಂದ ನಡ್ಕೊಂಡ್ ಬಂದಿದ್ರಲ್ಲ, ಆ ನಡ್ಕೊಂಡ್ ಬಂದವರಿಗೆಲ್ಲ ಆಯಾಸ ಆಗಲಿಲ್ವಾ? ಮತ್ತಿನ್ನೂ ನಡಿಬೇಕು ಬೇರೆ, ಈಗ ಮೆರವಣಿಗೆ ಬೇರೆ, ಆದ್ದರಿಂದ ಮೆರವಣಿಗೆಲ್ಲ ಆಯಾಸ ಆಗುತ್ತಲ್ಲ ಅಂದರೆ ಅದಕ್ಕೆ ಆಚಾರ್ಯರ ಜೊತೆಗೆ ಬಂದರೆ ಆಯಾಸ ಎನ್ನೋದೇ ಇಲ್ಲ, ಆಯಾಸವೇ ಇಲ್ಲಂತೆ. ಆಯಾಸ ಇಲ್ಲದೇ ಇರುವಂಥ ದೇವತೆ ಅದು. ಆದ್ದರಿಂದ ಪರಿವಾರ ಜನಾನ ಮಾರ್ಗ ದುಃಖಂ ಪ್ರಯಯುಪೂರುಷ ರತ್ನ ಮೀಕ್ಷಮಾಣಾ ಇತಿ ನಾದ್ಭುತಮಸ್ಯ ಹಿ ಪ್ರಯಾಂತಿ ಸ್ಮೃತಿ ಮಾತ್ರಾದ್ ಭವಿನೋ ಭವಾಪವರ್ಗಂ. ಯಾಕೆಂದರೆ ಆಚಾರ್ಯರ ಜೊತೆಗೆ ಹೋದರೆ ಆಯಾಸ ಆಗೋದಿಲ್ಲಂತೆ, ಅವ್ರ ಜೊತೆಗೆ ಹೋದರೆ ಆಯಾಸವೇ ಆಗಲ್ಲ. ಎಂಥ ಆಯಾಸ! ನಮಗೆ ಒಂದು ದಿವಸದ ಪ್ರಯಾಣದ ಆಯಾಸ ಇದೆಯಲ್ಲ, ಆ ಪ್ರಯಾಣದ ಆಯಾಸ ಏನೂ ಅಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಆಚಾರ್ಯರ ಶಾಸ್ತ್ರವನ್ನು ಅಧ್ಯಯನ ಮಾಡಿದರು ಅಂತಾದರೆ ಸಂಸಾರದ ಪ್ರಯಾಣದಲ್ಲಿರುವಂಥ ಆಯಾಸವನ್ನೇ ಪರಿಹಾರ ಮಾಡ್ತಾರಂತೆ. ಸಂಸಾರವೇ ಒಂದು ದೊಡ್ಡ ಪ್ರಯಾಣ, ಹಾಗಾಗಿ ಅಂಥ ಪ್ರಯಾಣದ ಆಯಾಸವನ್ನೇ ಪರಿಹಾರ ಮಾಡುವಂಥ ಶಾಸ್ತ್ರವನ್ನು ಕೊಟ್ಟವರು ಶ್ರೀಮದ್ ಆಚಾರ್ಯರು. ಅಂದರೆ ಅಂಥವರ ಜೊತೆಗೆ ಪ್ರಯಾಣ ಮಾಡಿದಾಗ ಅವರಿಗೇನು ಮಾರ್ಗಾಯಾಸದ ದುಃಖ ಇರ್ತದೇನು? ಯಾವ ದುಃಖವೂ ಇಲ್ಲ. ಪರಿವಾರ ಜನಾನ ಮಾರ್ಗ ದುಃಖಂ ನ ಮಾರ್ಗ ದುಃಖಂ, ಅವರಿಗೆ ಮಾರ್ಗದ ಆಯಾಸವೇ ಆಗಲಿಲ್ಲಂತೆ, ಅನಾಯಾಸವಾಗಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ಹೀಗೆ ಆಚಾರ್ಯರು ಹೋದ ಕೂಡಲೇನೆ ಅವರನ್ನು ಸ್ವಾಗತ ಮಾಡಲಿಕ್ಕೆ ಅಂತ ಎಲ್ಲರೂ ಕೂಡ ಬಂದಿದ್ದಾರಂತೆ. ಎಲ್ಲ ಜಯಸಿಂಹರಾಜ, ಜಯಸಿಂಹ ಇಮಂ ನೃಸಿಂಹವರ್ಯ ಶುಭದೀ ಸ್ತಂಭ ವಿಶಿಷ್ಟ ಸಿಂಹನಾಮ. ಅವನಿಗೂ ಕೂಡ ಜಯಸಿಂಹ ಅಂತ ಒಳ್ಳೆ ಹೆಸರು, ಯಾವ ರೀತಿ ಭಗವಂತನ ಹೆಸರನ್ನೇ ಇಟ್ಟುಕೊಂಡು ಬಂದಿದ್ದಾನಂತ. ಬಂದಂಥವನು ಆಚಾರ್ಯರನ್ನು ಬಂದು ಕೂಡಲೇನೆ ಆಚಾರ್ಯನ ದೂರದಿಂದ ನೋಡಿಯೇನೆ ಅವನು ವಾಹನದಲ್ಲಿ ಬಂದಿದ್ದ. ವಾಹನದಲ್ಲಿ ಬಂದವನು ಕೆಳಗಿಳದಂತೆ ಮೊದಲು ಕೆಳಗಿಳಿದು ಆಚಾರ್ಯರ ಬಳಿ ಓಡಿ ಬಂದು ಅವರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತಿದ್ದಾನೆ. ಅವತೀರ್ಯ ಪುರೈವ ವಾಹನಾತ್ ಸ್ವಾತ್ ಅಪಿ ಮಾರ್ಗಾದಪಸಾರ್ಯ ಸೈನಿಕಾನ್ ಸಹ ಸಹ ಕೈಶ್ಚನ ಭೂಸುರೈರವಾಪ್ತಃ ತ್ರಿಜಗತ್ಪೂಜ್ಯ ಪದಾಂತಿಕೇನ ನಾಮ. ಎಂಥ ಪಾದಗಳಿಗೆ ನಮಸ್ಕಾರ ಮಾಡಿದ ಅಂದರೆ ತ್ರಿಜಗತ್ಪೂಜ್ಯ ಪದಾಂತಿಕೆ, ತ್ರಿಜಗತ್ ಮೂರು ಲೋಕಗಳಿಂದ ಮಾನ್ಯವಾಗಿರುವಂಥ, ಮೂರು ಲೋಕದ ದೇವತೆಗಳೆಲ್ಲ ಪೂಜೆ ಮಾಡುವಂಥ ಆ ಆನಂದ ತೀರ್ಥರ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡಿದ್ದಾನಂತೆ. ಹೀಗೆ ಅಲ್ಲಿ ನಮಸ್ಕಾರ ಮಾಡಿ ಅವರನ್ನು ಸ್ವಾಗತ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ. ಕರ್ಕೊಂಡು ಹೋಗುವಾಗ ದಾರಿಯಲ್ಲಾಗಬೇಕಾದ್ರೆ ಬೇರೆ ಬೇರೆ ಹಳ್ಳಿ ಜನರೆಲ್ಲ ಬಂದಿದ್ರಂತೆ. ಅಲ್ಲಿ ಅಕ್ಕಪಕ್ಕದಲ್ಲಿದ್ದಂಥ ಊರುಗಳು ಅಂತ ಹೇಳ್ತಾರೆ. ಅದನ್ನು ಇವತ್ತಿನ ಭಾಷೆಯಲ್ಲಿ ಹೇಳೋದಂದರೆ ಪಾಡಿ ಕುಡೆ ಅಂತ ಕರೀತಾರೆ. ಪಾಡಿ ಅಂತ ಒಂದು ಊರು, ಕುಡೆ ಅಂತ ಇನ್ನೊಂದು ಊರಿದೆ. ಆ ಊರಿನ ಹಳ್ಳಿಯ ಜನರೆಲ್ಲರೂ ಕೂಡ ಆಚಾರ್ಯರ ಬಗ್ಗೆ ಕೇಳಿದ್ದೀವಿ, ಒಮ್ಮೆ ನೋಡಬೇಕು ಅಂತ ಬರ್ತಿದ್ರಂತೆ. ಎಲ್ಲಿ ಹೋದರೂ ಆಚಾರ್ಯನ ಹೀಗೆ ಅಂತೆ. ಮಧ್ವಾಚಾರ್ಯರನ್ನ ಎಲ್ಲರೂ ಕೇಳಿರ್ತಿದ್ರು, ಅವರ ಮಹಿಮೆ ಏನು ಏನು ಅಂತ ಕೇಳಿರ್ತಿದ್ರು. ಕೇಳಿದವರಿಗೆಲ್ಲ ಕುತೂಹಲ, ಒಮ್ಮೆ ನೋಡಬೇಕು ಅಂತ. ಯಾವುದಾದ್ರೂ ಒಂದು ವಿಚಾರವನ್ನು ಬಹಳ ಕುತೂಹಲ ಭರಿತವಾದ್ದನ್ನು ಕೇಳಿಬಿಟ್ರೆ ಒಮ್ಮೆ ನೋಡಬೇಕು ಅಂತ ಇರ್ತದೆ ನೋಡಿ ಜೀವನದಲ್ಲಿ. ಹಾಗೆ ಆ ಕಾಲದ ಮಂದಿಗೆಲ್ಲರಿಗೂ ಕೂಡ ಆಚಾರ್ಯನ ಒಮ್ಮೆ ಆದರೂ ನೋಡಬೇಕು ಅಂತ ಇರ್ತಿತ್ತಂತೆ. ಹಾಗೆ ಆಚಾರ್ಯರು ಬರ್ತಾ ಇದ್ದಾರೆ ಅನ್ನಬೇಕಾದ್ರೆ ಎಲ್ಲರೂ ಕೂಡ ಊರಿನ ಸುತ್ತಮುತ್ತಲು ಇರುವಂಥ ಜನರೆಲ್ಲರೂ ಕೂಡ ನರದೇವ ದಿದೃಕ್ಷಯಾ ಸಮೇತ ಉಭಯಗ್ರಾಮ ಜನಾ ಜನಾಃ ಪರೇಚ ಉಪಯಾಂತ ಮನಂತ ಮಾನಸಂ ತಂ ಮುಹುರೈಕ್ಷಂತ ಕುತೂಹಲಾಬ್ಧಿಮಗ್ನಾಃ. ಎಲ್ಲ ಕುತೂಹಲದಿಂದಾಗಿ ಶ್ರೀಮದ್ ಆಚಾರ್ಯರನ್ನ ನೋಡಲಿಕ್ಕೆ ಅಂತ ಓಡೋಡಿ ಬಂದಿದ್ದಾರೆ. ಆಚಾರ್ಯರನ್ನ ಕರ್ಕೊಂಡು ಹೋಗುವಾಗ ಕುದುರೆ ಇಲ್ಲ, ಆನೆ ಇಲ್ಲ, ಏನೊಂದು ಕಾರೋ ಜೀಪೋ ಯಾವುದೂ ಮಾಡಿಲ್ಲ ವ್ಯವಸ್ಥೆಯನ್ನು. ಯಾವ ವ್ಯವಸ್ಥೆ ಇಲ್ಲದೇನೆ ಕಾಲ್ನಡಿಗೆಯಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಆಚಾರ್ಯನ. ಯಾಕೆ ಅಂದರೆ ಆಚಾರ್ಯರ ಆ ದಿವ್ಯವಾದಂಥ ರೂಪವೇ ಹಾಗಿತ್ತಂತೆ. ಏನು ಅದ್ಭುತವಾದಂಥ ಕಾಯ ಆಚಾರ್ಯರದ್ದು. ಆಚಾರ್ಯರು ಹೋಗ್ತಾ ಇದ್ದರೆ ಎಲ್ಲರೂ ಅವರ ಸೊಂಟದಿಂದ ಕೆಳಗೆ ಇದ್ರಂತೆ. ಅಷ್ಟು ಎತ್ತರವಾದಂಥ ಒಂದು ಗಾತ್ರ ಆಚಾರ್ಯರದ್ದು. ಅವರನ್ನು ಹೇಳುತ್ತಾರೆ ಷಣ್ಣವತ್ಯಂಗುಲೋ ಯಸ್ತು. ಷಣ್ಣವತ್ಯಂಗುಲ ಅಂದರೆ ಷಣ್ಣವತ್ಯಂಗುಲ ಅಂದರೆ ಸಾಮಾನ್ಯವಾಗಿ ಎಂಟಡಿ ಅಂತ ಅರ್ಥ. ಎಂಟಡಿ, ಎಂಟು ಎಂಟೂವರೆ ಅಡಿ ಅಷ್ಟು ಅಂಥ ಒಂದು ಅಂಗುಲ, ಅಷ್ಟು ಎತ್ತರದ ಗಾತ್ರ ಅಂತೆ. ಆಮೇಲೆ ನ್ಯಗ್ರೋಧ ಪರಿಮಂಡಲ ಅಂತ ಹೇಳ್ತಾರೆ. ಅವರ ಸುತ್ತಳತೆ ಎಷ್ಟಿತ್ತು ಅಂದರೆ ನಾಲ್ಕಡಿ ಇತ್ತಂತೆ. ನೆಗ್ರೋಧ ಪರಿಮಂಡಲ ನಾಲ್ಕಡಿ ಸುತ್ತಳತೆ ಇತ್ತು, ಎಂಟಡಿಗಿಂತಲೂ ಎತ್ತರವಾದಂಥ ದೇಹ. ಅಂಥ ಗಾತ್ರದ ದೇಹದಿಂದ ಆಚಾರ್ಯರು ಹೋಗ್ತಾ ಇದ್ದರೆ ಎಲ್ಲರೂ ಸೊಂಟದಿಂದ ಕೆಳಗಿದ್ದಾರೆ, ಆಚಾರ್ಯರು ಮಾತ್ರ ಎತ್ತರದಲ್ಲಿ ಕಾಣ್ತಿದ್ದಾರಂತೆ. ಅಂಥ ದಿವ್ಯವಾದಂಥ ರೂಪದಿಂದಾಗಿ ಶ್ರೀಮದ್ ಆಚಾರ್ಯರು ಹೋಗ್ತಾ ಇದ್ದಾರೆ. ಅವರು ಹೋಗುವಾಗ ಪೃಥುವಕ್ಷ ಸಮುನ್ನತಾಂಸ ಭಿತ್ತಿಂ ಗುರುವೃತ್ತಾಯತ ಹೃದಯ ಬಾಹುದಂಡಂ ಪರಮಾರುಣ ಪಾಣಿ ಪಲ್ಲವಾಂತಹ ಸ್ಫುರಿತೋರ್ಧ್ವಧ್ವಜಲಾಂಛನಾದಿವಂತಂ. ಆಚಾರ್ಯರು ಹೋಗುವಾಗ ಅವರ ಎದೆಯಲ್ಲಿ ಅವರ ಎದೆಯೆಲ್ಲ ಕಾಣ್ತಾ ಇದೆ, ವಿಶಾಲವಾದಂಥ ಎದೆ. ಅವರ ಹೆಗಲುಗಳು ನೋಡ್ತಾ ಇದ್ದಾರೆ, ಅದ್ಭುತವಾದದ್ದು. ಅವರ ತೋಳುಗಳು ನೋಡಿದರೆ ಬಲಿಷ್ಠವಾದಂಥ ತೋಳುಗಳು, ನೀಳವಾಗಿರುವಂಥ ಮನೋಹರವಾಗಿರುವಂಥ ತೋಳುಗಳಿದ್ದಾವೆ. ಅವರ ಪಾಣಿಪಲ್ಲವ, ಅವರ ಅಂಗೈಗಳನ್ನು ನೋಡಿದರೆ ಕೆಂಪಾಗಿತ್ತಂತೆ. ಕೆಲವರದಲ್ಲೇ ಬಿಳುಚ್ಕೊಂಡು ಹೋಗಿರ್ತದೆ, ಆದರೆ ಆಚಾರ್ಯರ ಕೈ ನೋಡಿದರೆ ಕೆಂಪಾಗಿತ್ತಂತೆ. ಅಂಥ ಅದ್ಭುತವಾದಂಥ ಕೆಂಪಾದ ಕೈಗಳು. ಅವರ ಹಣೆ ನೋಡಿದರೆ ಊರ್ಧ್ವಪುಂಡ್ರವನ್ನು ಧರಿಸಿದ್ದಾರೆ. ಆಮೇಲೆ ಚಕ್ರ, ಶಂಖ, ಏನೆಲ್ಲ ಲಾಂಛನಗಳು, ವೀರ ವೈಷ್ಣವ ಚಿಹ್ನೆ ಅಂತ ಏನು ಕರೀತಾರೆ, ಆ ಎಲ್ಲ ಚಿಹ್ನೆಗಳನ್ನು ಕೂಡ ಧಾರಣೆ ಮಾಡಿಕೊಂಡಿದ್ದಾರೆ ಶ್ರೀಮದ್ ಆಚಾರ್ಯರು. ಇಂಥ ಚಿಹ್ನೆಯಿಂದ ಕೂಡಿರುವಂಥ ಶ್ರೀಮದ್ ಆಚಾರ್ಯರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಸ್ವಾಗತ ಮಾಡಿ ಅವರನ್ನು ಅರಮನೆ ಕರ್ಕೊಂಡು ಬಂದಿದ್ದಾರಂತೆ. ಅಲ್ಲಿ ಕರ್ಕೊಂಡು ಬಂದಾಗ ಆ ಸಭೆಯಲ್ಲಿ ಎಲ್ಲರೂ ನೋಡ್ತಾ ಇದ್ದಾರೆ. ಎಲ್ಲರೂ ನೋಡುವಾಗಲೇ ಆಚಾರ್ಯರನ್ನು ನೋಡಬೇಕು ಅಂತ ಬಂದವರು ಬಹಳ ಜನ ಬಂದಿದ್ದರು. ಅವರು ಬಂದಾಗ ಆ ಸಂದರ್ಭದಲ್ಲಿ ನನ್ನನ್ನು ನೋಡಲಿಕ್ಕೆ ಬಂದಂಥ ಸಜ್ಜನರಿಗೆಲ್ಲ ಆನಂದ ಆಗಲಿ ಅಂತ ಜಯಸಿಂಹರಾಜನಿಗೆ ಹೇಳಿದ್ರಂತೆ. ಮತ್ತೆ ಸನ್ಮಾನ ಗಿನ್ಮಾನ ಮತ್ತೆ ನೋಡ್ಕೊಳ್ಳೋಣಂತೆ, ಅದಕ್ಕಿಂತ ಮೊದಲು ನನ್ನನ್ನು ನೋಡಲಿಕ್ಕೆ ಬಂದಂಥ ಭಕ್ತರಿಗೆ ಅವರಿಗೇನು ಫಲಮಂತ್ರಾಕ್ಷತೆ ಕೊಡಬೇಕು ಅದನ್ನು ಕೊಟ್ಟು ಕಳಿಸ್ತೀನಿ. ಆದರೆ ಏನು ಸುಮ್ಮನೆ ಬಂದವರಿಗೆಲ್ಲ ಫಲಮಂತ್ರಾಕ್ಷತೆ ಕೊಟ್ಟು ಕಳಿಸಿಬಿಡೋದಲ್ಲ, ಯಾರು ಬಂದಿರ್ತಾರೋ ಭಕ್ತರು ಅವ್ರಿಗೆ ಹಾಗೇ ಕಳಿಸ್ಬಾರ್ದಂತೆ. ಏನಾದರೂ ಕೂಡ ಜ್ಞಾನಾಮೃತವನ್ನು ಉಣಬಡಿಸ್ಬೇಕಂತೆ, ಏನಾದರೂ ಒಂದಷ್ಟು ಜ್ಞಾನ ಸೇವೆಯನ್ನು ಮಾಡಿಸ್ಬೇಕು, ಜ್ಞಾನಯಜ್ಞ ನಡೀಬೇಕು ಅಂತ. ಅದಕ್ಕೆ ಆಚಾರ್ಯರೇನು ಮಾಡಿದ್ರಂತೆ ಆ ಸಂದರ್ಭದಲ್ಲಿ, ಆಯಿತು ಜ್ಞಾನಯಜ್ಞ ಮಾಡ್ತೇನೆ ಅಂತ ಆಚಾರ್ಯರು ಭಾಗವತದ ವ್ಯಾಖ್ಯಾನವನ್ನು ಮಾಡಿದರಂತೆ. ಆಚಾರ್ಯ ಭಾಗವತಕ್ಕೆ ವಿಶೇಷ ಅರ್ಥಗಳನ್ನೆಲ್ಲ ಹೇಳುತ್ತಿದ್ದಾರಂತೆ. ಆಚಾರ್ಯರು ಭಾಗವತ ಉಪನ್ಯಾಸವನ್ನು ಮಾಡ್ತಾ ಇದ್ದರೆ ಆಚಾರ್ಯರು ಬರೀ ಉಪನ್ಯಾಸ ಮಾತ್ರ ಮಾಡಿದರಂತೆ. ಆದರೆ ಆ ಹಾಡುಗಳನ್ನು, ಅಂದರೆ ಆ ಶ್ಲೋಕಗಳಿದ್ವಲ್ಲ, ಒಂದೊಂದು ಭಾಗವತದ ಶ್ಲೋಕಗಳು ಅತ್ಯದ್ಭುತವಾಗಿ ರಂಗು ರಂಗಾಗಿ ಅದನ್ನು ವಾಚನ ಮಾಡಿದವರು ಯಾರು ಅಂತ ಹೇಳಿದರೆ ಆಚಾರ್ಯರ ಪ್ರಮುಖ ಶಿಷ್ಯರೊಬ್ಬರು ಹೃಷಿಕೇಶ ತೀರ್ಥರು ಅಂತ ಕರೀತಾರೆ. ಅವರು ಪಲಿಮಾರು ಮಠದ ಮೂಲಯತಿಗಳು, ಪಲಿಮಾರ ಮಠಕ್ಕೆ ಅವರೇ ಮೂಲ.
ಇವತ್ತಿನ ಏನು ಪರ್ಯಾಯ ಇದೆ, ಆ ಪರ್ಯಾಯ ವ್ಯವಸ್ಥೆಯೂ ಕೂಡ ಅಲ್ಲಿಂದಲೇ ಆರಂಭ ಆಗ್ತದೆ. ಹೃಷಿಕೇಶ ತೀರ್ಥರಿಂದಲೇ, ಅಂದರೆ ಫಲಿಮಾರು ಮಠದಿಂದ ಆರಂಭ ಆಗಿ ಪೇಜಾವರ ಮಠಕ್ಕೆ ಕೊನೆಗೊಳ್ಳುತ್ತದೆ. ಈಗ ಮೊನ್ನೆ ಪೇಜಾವರ ಮಠದ ಆ ಪರ್ಯಾಯ ಮುಗೀತು, ಈಗ ಮತ್ತೆ ಪರ್ಯಾಯ ಆರಂಭ ಆಗಿದೆ, ಫಲಿಮಾರ ಮಠದ ಆರಂಭ ಆಗಿದೆ. ಅಂದರೆ ಅದು ಮೊದಲನೇ ಪರ್ಯಾಯ ಅಂತ ಅರ್ಥ. ಹಾಗೆ ಆ ಮೊದಲನೇ ಪರ್ಯಾಯದಿಂದ ಆರಂಭ ಆಗ್ತದಂತ ಅಂಥ ಮಹನೀಯರು ಅವರು ಶ್ಲೋಕವನ್ನು ಹೇಳ್ತಾ ಇದ್ರಂತೆ, ಆಚಾರ್ಯರು ವ್ಯಾಖ್ಯಾನವನ್ನು ಮಾಡ್ತಿದ್ರಂತೆ. ಅಂದ್ರೇನು, ಆಚಾರ್ಯರಿಗೆ ಶ್ಲೋಕ ಹೇಳಲಿಕ್ಕೆ ಒಳ್ಳೆ ಸಂಗೀತಮಯವಾಗಿ ಹೇಳಲಿಕ್ಕೆ ಬರ್ತಾ ಇರಲಿಲ್ಲ ಅಂತ ತಿಳ್ಕೊ, ಹಿಂದೆನೇ ಬಂದಿದೆ ಆಚಾರ್ಯರು ಸಂಗೀತವನ್ನು ಹೇಳ್ತಾ ಇದ್ರು ಅಂತ, ಒಳ್ಳೆ ಗಾನಕುಶಲರು ಅನ್ನುವಂಥದ್ದು. ಹಾಗಾಗಿ ಅಂಥ ಅದ್ಭುತವಾದಂಥ ಆಚಾರ್ಯರು ಅವದತ್ಸ ಕಥಾಂ ರಥಾಂಗಪಾಣೇ ಭಗವಾನ್ ಭಾಗವತೆ ಪವ ಭವಾಪಹಂತ್ರೀಂ ಅನುರೂಪ ಗುಣಸ್ವರಾದಿಭಾಜ ನಿಜ ಶಿಷ್ಯ ಪ್ರವರೇಣ ವಾಚ್ಯಮಾನೇ. ನಿಜ ಶಿಷ್ಯ ಪ್ರವರೇಣ ವಾಚ್ಯಮಾನೇ ಅಂತಾರೆ. ನಿಜ ಶಿಷ್ಯರು ಅಂದರೆ ಪ ಆ ಫಲಿಮಾರು ಮಠದ ಹೃಷಿಕೇಶ ತೀರ್ಥರು. ಎಂಥ ಮಹನೀಯರು ಅಂದರೆ ಅವರು ಫಲಿಮಾರು ಮಠದ ಹೃಷಿಕೇಶ ತೀರ್ಥರು ಆಚಾರ್ಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರಂತೆ. ಯಾಕೆಂದರೆ ಅವರು ಆಚಾರ್ಯರು ಏನು ಗ್ರಂಥಗಳನ್ನು ಕೊಟ್ಟಿದ್ದಾರೆ, ಆ ಸರ್ವಮೂಲ ಗ್ರಂಥಗಳು ಅಂತ, ಆ ಎಲ್ಲ ಗ್ರಂಥಗಳನ್ನು ಕೂಡ ಅವರೇ ಕೈಯಾರೆ ಬರೆದಿಟ್ಟಿದ್ದಾರಂತೆ. ಹೃಷಿಕೇಶ ತೀರ್ಥರೇನೆ ಇಡೀ ಸರ್ವಮೂಲ ಗ್ರಂಥಗಳನ್ನು ಅವರು ಇವತ್ತಿಗೂ ಕೂಡ ಸಿಗುತ್ತೆ. ಅದು ತುಳು ಲಿಪಿಯಲ್ಲಿ ಇದೆ, ತುಳುವಿನ ಲಿಪಿ ಇದೆ. ತುಳುವಿಗೆ ಬಹಳ ಜನ ಗೊತ್ತೇ ಇಲ್ಲ, ತುಳುವಿಗೆ ಒಂದು ಲಿಪಿನೇ ಇಲ್ಲ ಅಂತ ತಿಳ್ಕೊಂಡಿದ್ದು, ಬರೀ ಭಾಷೆ ಮಾತ್ರ, ಅದು ಲಿಪಿ ಇಲ್ಲ ಅಂತ ತಿಳ್ಕೊಂಡು. ತುಳುವಿಗೂ ಕೂಡ ಒಂದು ಲಿಪಿ ಇದೆ. ಆ ತುಳುವಿನ ಲಿಪಿಯಲ್ಲಿ ಆಗಬೇಕಾದ್ರೆ ಇಡೀ ಆಚಾರ್ಯರ ಸರ್ವಮೂಲ ಗ್ರಂಥಗಳನ್ನೆಲ್ಲ ಬರೆದಿಟ್ಟಿದ್ದಾರೆ. ಅಂಥ ವಿಶಿಷ್ಟರಾದಂಥ ವ್ಯಕ್ತಿತ್ವವುಳ್ಳವರು ಆ ಹೃಷಿಕೇಶ ತೀರ್ಥರು. ಅವರಾಗುವಾಗ ಇಲ್ಲಿ ವಿಶೇಷವಾಗಿ ವಾಚನ ಮಾಡ್ತಾ ಇದ್ರು, ಆಚಾರ್ಯರು ಅದನ್ನು ಪ್ರವಚನ ಮಾಡ್ತಾ ಇದ್ರಂತೆ, ವಾಚನ ಪ್ರವಚನ ಅಂತ. ಹೀಗೆ ಇಬ್ಬರದ್ದು ಕೂಡ ಅದ್ಭುತವಾಗಿತ್ತು ಅಂತ ಹೇಳ್ತಾರೆ. ಈ ಪ್ರಸಂಗದಲ್ಲಿ ಇವರೆಲ್ಲ ಮುಗಿಸಿದ ನಂತರ ಅಲ್ಲಿಗೆ ಆಚಾರ್ಯರು ವ್ಯಾಖ್ಯಾನ ಮಾಡ್ತಾ ಇರುವಾಗ ಇನ್ನೇನು ಮುಗಿತಾ ಇದೆ ಅನ್ನುವಾಗ ಅಲ್ಲಿಗಾಗುವಾಗ ಆ ತ್ರಿವಿಕ್ರಮ ಪಂಡಿತಾಚಾರ್ಯರು, ತ್ರಿವಿಕ್ರಮ ಪಂಡಿತಾಚಾರ್ಯರು ಅಂದರೆ ನಾರಾಯಣ ಪಂಡಿತಾಚಾರ್ಯ, ಈ ಗ್ರಂಥಕರ್ತೃಗಳಾದಂಥ ನಾರಾಯಣ ಪಂಡಿತಾಚಾರ್ಯರ ತಂದೆ. ಆ ತಂದೆ ಆದಂಥ ತ್ರಿವಿಕ್ರಮ ಪಂಡಿತರು ಬಂದ್ರಂತೆ. ಸುತಪಕ್ಕವಿತಾದಿ ಸದ್ಗುಣಾನಾಂ ಲಿಕುಚಾನಾಂ ಕುಲಜೋಂಗಿರೋನ್ವಯಾನಾಂ ಅಭವದ್ಗುಹ ಗುಹ ನಾಮಕೋ ವಿಪಶ್ಚಿತ್ ಕವಿವರ್ಯೋಖಿಲವಾದಿ ವಂದನೀಯ. ಅವರಿಗೆ ತ್ರಿವಿಕ್ರಮ ಪಂಡಿತ ಅಂತ ಹೆಸರಂತೆ. ತ್ರಿವಿಕ್ರಮ ಪಂಡಿತಾಚಾರ್ಯ ಯಾಕೆ ಅಂದರೆ ವಿಕ್ರಮರವರು ಮೂರರಲ್ಲಿ ವಿಕ್ರಮವನ್ನು ಸಾಧಿಸಿದ್ರಂತೆ, ಒಳ್ಳೆ ಪರಾಕ್ರಮವನ್ನು ಸಾಧಿಸಿದ್ರು ಮೂರರಲ್ಲಿ, ಮೂರು ವಿಚಾರದಲ್ಲಿ. ಯಾವುದದು ಅಂದರೆ ಒಂದು ವೇದ, ವೇದಾಂತ, ಮತ್ತೊಂದು ಕವಿತೆ. ಈ ಮೂರರಲ್ಲಿ, ಕಾವ್ಯದಲ್ಲಿ, ವೇದದಲ್ಲಿ, ವೇದಾಂತದಲ್ಲಿ, ಕಾವ್ಯದಲ್ಲಿ, ಈ ಮೂರರಲ್ಲೂ ಕೂಡ ವಿಶೇಷವಾದಂಥ ಪರಾಕ್ರಮವನ್ನು, ಬೇರೆ ಗೊತ್ತಿರಲಿಲ್ಲ ಅಂತಲ್ಲ, ಇದು ವಿಶೇಷವಾಗಿ ಗೊತ್ತಿತ್ತಂತೆ. ಹಾಗಾಗಿ ಈ ಮೂರರಲ್ಲೂ ಕೂಡ ವಿಶೇಷವಾಗಿ ಪರಿಣಿತಿಯನ್ನು ಪಡೆದವರಾದ್ರಿಂದಾಗಿ ಅವರಿಗೆ ವಿಶೇಷವಾದಂಥ ಅನುಗ್ರಹ ಅಂತ ಹೇಳ್ತಾರೆ. ಅವರು ಮೂರರಲ್ಲೂ ಕೂಡ ಪರಾಕ್ರಮಿಗಳಾದ್ರಿಂದ ತ್ರಿವಿಕ್ರಮ ಅಂತ ಹೆಸರಿಟ್ಟಿದ್ರಂತೆ. ಅವರು ಎಂಥ ಮಹನೀಯರು ಅಂದರೆ ಅವರೇ ಹೇಳ್ತಾರೆ, ಅವರ ಹಿಂದಿನವರೆಲ್ಲರೂ ಕೂಡ ಹೇಳ್ತಿದ್ರಂತೆ ಅವರ ತಂದೆಯ ಬಗ್ಗೆ. ಆ ಅವರು ಸಣ್ಣ ಕೂಸಿರುವಾಗಲೇನೆ, ನಾನು ಮೊದಲನೇ ದಿವಸ ಸಣ್ಣ ಕೂಸಿರುವಾಗಲೇನೆ ಕಾವ್ಯವನ್ನು ಬರೀತಿದ್ರಂತೆ. ಇನ್ನೂ ಎಂಥ ಕಾಲ ಅಂದರೆ ಆ ಮಕ್ಕಳಿಗೆ ಸರಿಯಾಗಿ ಇನ್ನೂ ತೊದಲು ನುಡಿಯನ್ನು ಮುದ್ದು ಮುದ್ದಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲಂತೆ. ಅಂಥ ವಯಸ್ಸಂತೆ ತ್ರಿವಿಕ್ರಮ ಪಂಡಿತಾಚಾರ್ಯರು. ಮುದ್ದು ಮುದ್ದಾಗಿ ತೊದಲು ನುಡಿಯೂ ಮಾತಾಡಲಿಕ್ಕೆ ಬರದೇ ಇರುವಂಥ ವಯಸ್ಸಿನಲ್ಲಾಗಬೇಕಾದ್ರೆ ತ್ರಿವಿಕ್ರಮ ಪಂಡಿತಾಚಾರ್ಯರು ಕಾವ್ಯ ಬರೀತಾ ಇದ್ರಂತೆ. ಅದು ಹೇಳಿದ್ದಾರೆ, ಕಲಭಾಷಣ ಏವ ಸೂರಿಪೋತಃ ಕವಿರಾಸೀದ್ ಅನವದ್ಯ ಪದ್ಯವಾದೀ ಅವಭಾತಿ ನನು ಪ್ರಭಾ ಪ್ರಭಾವಿ ಭಗವಾನ್ ಬಾಲತರೋಪಿ ತಿಗ್ಮಬಾನುಃ. ಅವರು ತ್ರಿವಿಕ್ರಮ ಪಂಡಿತಾಚಾರ್ಯರು ಬರೆದಿರುವಂತಹದ್ದು ಮೊನ್ನೆ ಹೇಳಿದ್ದೇನೆ, ನೆನಪಿಸ್ತೇನೆ ಸುಮ್ಮನೆ. ಎಂಥ ಅದ್ಭುತವಾದಂಥ ಕಾವ್ಯ. ಅವರು ಚಿಕ್ಕ ವಯಸ್ಸಿನಲ್ಲಿ ಅನೇಕ ಕಾವ್ಯಗಳನ್ನು ಬರೆದಿದ್ದರು, ಎಲ್ಲವೂ ಉಪಲಬ್ಧಿ ಇಲ್ಲ. ಆದರೆ ಒಂದೇ ಒಂದು ಶ್ಲೋಕ ಅವರು ಮಾಡಿದ್ದು ಅನ್ನೋದು ಉಪಲಬ್ಧಿ ಇದೆ. ಆ ಶ್ಲೋಕವೇನೇ ಅದ್ಭುತವಾದಂಥ ಶ್ಲೋಕ, ನೆನಪಿಸ್ತೇನೆ ಮತ್ತೆ ಅಷ್ಟೇ. ಏನು ಅಂದರೆ, ಒಬ್ಬ ಬೌದ್ಧ ಸನ್ಯಾಸಿ ಅವರ ಮನೆಗೆ ಬಂದು ಭಿಕ್ಷೆಯನ್ನು ಕೇಳಲಿಕ್ಕೆ ಅಂತ ನಿಂತಿದ್ದಾನೆ. ಭಿಕ್ಷಾ ಕೇಳಲಿಕ್ಕೆ ಅಂತ ನಿಂತಾಗ ಅದ್ಭುತವಾದ ಶ್ಲೋಕವನ್ನು, ಕಲಭಾಷಣ ಏವ ಸೂರಿಪೋತಃ, ಇನ್ನೂ ಕೂಡ ತೊದಲು ನುಡಿಯನ್ನಾಡುವಂಥ ವಯಸ್ಸಿನಲ್ಲಾಗುವಾಗ ಶ್ಲೋಕ ಮಾಡಿದ್ರಂತೆ, ಸಂಸ್ಕೃತ ಶ್ಲೋಕವನ್ನು. ಬಂದಂಥ ಬೌದ್ಧ ಸನ್ಯಾಸಿಗೆ ಮುಂದಕ್ಕೆ ಹೋಗು ಅಂತ ಹೇಳಿಲ್ಲ, ಶ್ಲೋಕದ ಮೂಲಕ ಹೇಳಿದ್ರಂತೆ. ಅವನಿಗೆ ಭಿಕ್ಷೆ ಹಾಕಿದ್ರೂ ಅಷ್ಟು ಆನಂದ ಆಗ್ತಿರ್ಲಿಲ್ಲ, ಹಾಕದೇ ಇದ್ರೂ ಕೂಡ ಅಷ್ಟು ಆನಂದ ಆಯ್ತಂತೆ. ಅದು ಪರಮಾನಂದ ಆಗೋಯ್ತಂತೆ ಅವನಿಗೆ, ಅಷ್ಟು ಅದ್ಭುತವಾದದ್ದು. ಏಕಕ್ಷಪಣಕ ಶಾಖಾಹರ್ತ ಅತ್ರ ಕ್ಷಪಣಕ ದಶಶಾಕಾಶಾಃ ಯತ್ರ ಕ್ಷಪಣಕ ದಶಶಾಕಾಶಾಃ ತತ್ರ ಕ್ಷಪಣಕ ಶಾಖಾ ಶಾಖಾ. ಈ ರೀತಿಯಲ್ಲಿ ಶ್ಲೋಕವನ್ನು ರಚನೆ ಮಾಡಿದರು. ಎಲ್ಲಿ ಯಾವ ಮನೆಯಲ್ಲಾಗಬೇಕಾದ್ರೆ ಯತ್ರ ಏಕಕ್ಷಪಣಕ ಶಾಖಾಹರ್ತ, ಯಾವ ಮನೆಯಲ್ಲಿ, ಶಾಖ ಅಂದರೆ ಈ ಪಲ್ಲೆಕಾಯಿ ಅಂದರೆ ತರಕಾರಿಗಳು ಅಂತ ಅರ್ಥ. ಆ ತರಕಾರಿಗಳನ್ನು ತರುವವನು ಒಬ್ಬನು ಯಾವ ಮನೆಯಲ್ಲಿ, ಅದನ್ನೆಲ್ಲವನ್ನು ಸಂಪಾದನೆ ಮಾಡುವವನು. ಅಂಥ ಮನೆಯಲ್ಲಿ ತಿನ್ನುವವರು ಹತ್ತಾರು ಮಂದಿ, ಅಂಥ ಮನೆಯಲ್ಲಿ ತಿನ್ನುವವರು ಹತ್ತಾರು ಮಂದಿ, ಸಂಪಾದನೆ ಮಾಡುವವನು ಒಬ್ಬನು ಅಂತಾದರೆ ಅಂಥ ಮನೆಗೆ ಬಂದು ಭಿಕ್ಷೆ ಕೊಡು ಅಂತ ಕೇಳ್ತಿದ್ದೀಯಲ್ಲ, ಏನಿದು ಅಂತ ಹೇಳಿದ್ರಂತೆ. ಇಷ್ಟು ಹೇಳಿದ್ರಿಂದಲೇ ಅರ್ಥ ಆಗೋಯ್ತು ಅವನು, ಮುಂದಕ್ಕೆ ಹೋಗು ಅಂತ ಹೇಳಬೇಕಾಗಿಲ್ಲ ಅವನಿಗೆ. ಈ ರೀತಿ ಕಾವ್ಯಮಯವಾಗಿ ಹೇಳಿದ್ರಿಂದಲೇ ನಾನು ಮುಂದಕ್ಕೆ ಹೋಗಬೇಕು ಅಂತ ಗೊತ್ತಾಯಿತು. ಹೋಗುವಾಗ ನೀನು ಭಿಕ್ಷೆ ಹಾಕಿದ್ರೂ ಇಷ್ಟು ಆನಂದ ಆಗ್ತಿರ್ಲಿಲ್ಲ, ಭಿಕ್ಷೆ ಹಾಕದೇನೆ ಈ ಮಾತು ಹೇಳಿದೆಲ್ಲ ಪರಮಾನಂದ ಆಯಿತು ನನಗೆ ಅಂತ ಹೇಳಿ ಅಷ್ಟು ಆನಂದದಿಂದ ಹೋದರು ಅಂತ ಹೇಳ್ತಾರೆ. ಅಂಥ ಒಂದು ವಿಶಿಷ್ಟವಾದಂಥ ಶಕ್ತಿ ಆ ತ್ರಿವಿಕ್ರಮ ಪಂಡಿತಾಚಾರ್ಯರಲ್ಲಿ ಇತ್ತು ಅಂತ ಹೇಳ್ತಾರೆ. ಅವರು ಆ ಚಿಕ್ಕ ವಯಸ್ಸಿನಲ್ಲೇನೆ ಒಂದು ಕಾವ್ಯ ಬರೆದಿದ್ದಾರೆ. ಆ ಕಾವ್ಯ ಇವತ್ತಿಗೂ ಉಪಲಬ್ಧಿ ಇದೆ. ಅದನ್ನು ಉಷಾಹರಣ ಅಂತ ಕರೀತಾರೆ. ಉಷಾಹರಣ ಅಂತ ಒಂದು ಕಾವ್ಯ. ಅದನ್ನಾಗುವಾಗ ಭಗವಂತನ ಕೃಷ್ಣ ಪರಮಾತ್ಮನ ಮೊಮ್ಮಗ ಅನಿರುದ್ಧ ಅಂತ, ಆ ಅನಿರುದ್ಧ ಆಗುವಾಗ ಉಷಾದೇವಿಯನ್ನು ವಿವಾಹ ಮಾಡಿಕೊಳ್ತಾನೆ. ಆ ಉಷಾದೇವಿಯನ್ನು ವಿವಾಹ ಮಾಡಿಕೊಳ್ಳುವಾಗ ಅಲ್ಲೇನು ಪ್ರಸಂಗಗಳು ನಡೆಯುತ್ತೆ, ಆ ಪ್ರಸಂಗಗಳನ್ನು ಸೇರಿಸಿಕೊಂಡು ಉಷಾಹರಣ ಅನ್ನುವಂಥ ಒಂದು ಕಾವ್ಯವನ್ನು ಬರೆದಿದ್ದಾರೆ ಆ ತ್ರಿವಿಕ್ರಮ ಪಂಡಿತಾಚಾರ್ಯರು. ಅದು ಕೂಡ ಅದ್ಭುತವಾಗಿದೆ. ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ಮೊದಲಿಂದಲೂ ಕೂಡ ಏನು ಅಂದರೆ ಅದ್ವೈತದಲ್ಲಿ ಭಾರೀ ಅಂದರೆ ವಿದ್ಯೆ. ಅವರಿಗೆ ಎಷ್ಟು ಜ್ಞಾನ ಸಂಪಾದನೆ ಮಾಡಿಕೊಂಡಿದ್ರು ಅಂದರೆ ಅಷ್ಟು ಜ್ಞಾನ ಇತ್ತಂತೆ ಅದ್ವೈತದಲ್ಲಿ. ಅಷ್ಟು ಜ್ಞಾನ ಇದ್ದರೂ ಕೂಡ ಅವರ ತಂದೆ, ಅವರ ತಂದೆ ಅಂದರೆ ಸುಬ್ರಹ್ಮಣ್ಯ ಪಂಡಿತರು ಅಂತ ವಾಯುಸ್ತುತಿಯಲ್ಲಿ ಸುಬ್ರಹ್ಮಣ್ಯಾಖ್ಯ ಸೂರೇಹೆ ಅಂತ ಹೇಳ್ತಾರೆ. ಸುಬ್ರಹ್ಮಣ್ಯಾಖ್ಯ ಸೂರೇಹೆ, ಆ ಜ್ಞಾನಿಗಳ ಮಗ ಇವರು ಅಂತ ಹೇಳ್ಕೊಂಡಿದ್ದಾರೆ ಅವರೇ. ಹಾಗಾಗಿ ಸುಬ್ರಹ್ಮಣ್ಯರ ಸುಬ್ರಹ್ಮಣ್ಯ ಪಂಡಿತರ ಮಗ. ಆ ಸುಬ್ರಹ್ಮಣ್ಯ ಪಂಡಿತರು ಒಮ್ಮೆ ತ್ರಿವಿಕ್ರಮ ಪಂಡಿತಾಚಾರ್ಯರನ್ನ ಏಕಾಂತದಲ್ಲಿ ಕರೆದಿದ್ರಂತೆ. ಏಕಾಂತದಲ್ಲಿ ಕರೆದು ಅವರಿಗೆ ಹೇಳಿದ್ರಂತೆ, ಶೃಣುವಾಚ ಮಿಮಾಂ ವಿಚಾರಿತಾರ್ಥಾಂ ನಕಲೌ ನಿರ್ಗುಣ ಭಾವನಾ ಸುಖಾಯ ಇತಿ ಗೌಣ ವಿಮುಕ್ತಯೇ ಗುಣಾಢ್ಯಂ ಸ್ಮರದೇವಂ ಸುತ ವಾಸುದೇವಮೇವ. ಅದಕ್ಕೆ ಹೇಳ್ತಿದ್ರಂತೆ ಅವರು ಏಕಾಂತದಲ್ಲಿ ಕರೆದು, ಮಗನೇ, ನಾನು ಈ ಅದ್ವೈತ ಶಾಸ್ತ್ರವನ್ನೇ ಓದಿದ್ದೇನೆ, ಎಷ್ಟೋ ವರ್ಷಗಳಿಂದ ತಿಳ್ಕೊಂಡಿದ್ದೀನಿ, ಆದರೆ ಯಾಕೋ ಏನೋ ಗೊತ್ತಿಲ್ಲ ಈ ಶಾಸ್ತ್ರದಲ್ಲಿ ನನಗೆ ದೃಢವಾದ ನಂಬಿಕೆ ಬರ್ತಾ ಇಲ್ಲ ಅಂದ್ರಂತೆ. ದೃಢವಾದ ನಂಬಿಕೆ ಬರ್ತಿಲ್ಲ. ಎಲ್ಲ ಕಡೆಯಲ್ಲೂ ಕೂಡ ಧ್ಯಾನ ಮಾಡಬೇಕು ಅಂತ ಪುರಾಣಗಳಲ್ಲಿ ಹೇಳಿದೆ, ಎಲ್ಲ ಕಡೆಯಲ್ಲಿ ಮಹಾಭಾರತಾದಿಗಳಲ್ಲಿ ಹೇಳಿದೆ, ಎಲ್ಲ ವೇದಗಳಲ್ಲಿ ಧ್ಯಾನ ಅಂತ ಹೇಳಿದ್ದಾರೆ. ಎಲ್ಲಿ ತನಕ ಗಾಯತ್ರಿ ಮಂತ್ರವನ್ನು ಜಪ ಮಾಡಬೇಕಾದರೂ ಕೂಡ ಅದಕ್ಕೂ ಕೂಡ ಧ್ಯಾನ ಅಂತಿದೆ. ಇಷ್ಟೆಲ್ಲ ಇರುವಾಗ ಧ್ಯಾನ ಅನ್ನುವ ಪ್ರಕ್ರಿಯೆ ಬಂದಾಗ ಧ್ಯಾನವನ್ನು ಮಾಡಬೇಕು ಅಂದರೆ, ಮೆಡಿಟೇಷನ್ ಮಾಡಬೇಕು ಅಂದರೆ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಕೇಳಿದರೆ, ಏನು ಸುಮ್ಮನೆ ಕತ್ತಲು ಕೋಣೆಯಲ್ಲಿ ಕೂತ್ಬಿಟ್ರೆ ಅದೇ ಧ್ಯಾನ ಆಗ್ತದೇನು? ಅಥವಾ ಒಂದು ಕೋಣೆಯಲ್ಲಿ ಯಾರು ಶಬ್ದ ಮಾಡದೇನೆ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಅದೇ ಧ್ಯಾನ ಆಗ್ತದೇನು? ಅದು ಧ್ಯಾನ ಅಲ್ಲ. ಮತ್ತೇನು? ಒಳ್ಳೆ ರೂಪವನ್ನು, ಭಗವಂತನ ರೂಪವನ್ನು ಚಿಂತನೆ ಮಾಡಬೇಕು. ಆ ಭಗವಂತನ ಆಕಾರವನ್ನು ನಮಗೇನು ಗೊತ್ತೋ ಅದನ್ನೇ ಗಾಯತ್ರಿ ಮಂತ್ರದ ಧ್ಯಾನ ಮಾಡ್ತೇವೋ, ಒಂದು ದಿವಸ ಧ್ಯಾನ ಮಾಡಿ ನೋಡಿಬೇಕಾದ್ರೆ ಸೂರ್ಯಮಂಡಲವನ್ನು ತೆಗೆದುಕೊಂಡು ಬಂದು ಕಲ್ಪನೆ ಮಾಡಿಕೊಳ್ಬೇಕು. ಸೂರ್ಯಮಂಡಲವನ್ನೇ ತೆಗೆದುಕೊಂಡು ಬಂದು ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಬೇಕಂತೆ. ಉಡುಪಿ ಕೃಷ್ಣನನ್ನೇ ಕಿತ್ತುಕೊಂಡು ಬಂದು ಆ ಸೂರ್ಯಮಂಡಲದ ಮಧ್ಯದಲ್ಲಿಡಬೇಕಂತೆ. ಅಷ್ಟು ಇಟ್ಟು ಕಲ್ಪನೆ ಮಾಡಿಕೊಂಡು ಹತ್ತು ಗಾಯತ್ರಿ ಮಂತ್ರವನ್ನು ಶ್ರದ್ಧೆಯಿಂದ ಮಾಡಿ, ಅದೇ ಅದ್ಭುತ ಅಂತ ಅನಿಸಿ ಹೋಗುತ್ತೆ. ಅಷ್ಟೇ ಮಾಡಿದರೂ ಕೂಡ ಪರಮಾನಂದವಾಗತ್ತಂತೆ. ಅಂಥದ್ದು ಅದ್ಭುತವಾದದ್ದು. ಆ ಧ್ಯಾನವನ್ನು ಮಾಡಬೇಕು ಅಂತಾದರೆ ಭಗವಂತನಿಗೆ ಒಂದು ರೂಪ ಇರಬೇಕು. ಆದರೆ ಅದ್ವೈತ ಶಾಸ್ತ್ರದಲ್ಲಾಗಬೇಕಾದ್ರೆ ಭಗವಂತನಿಗೆ ರೂಪವೇ ಇಲ್ಲ ಅಂತ ಹೇಳ್ತಾರೆ. ನಕಲೌ ನಿರ್ಗುಣ ಭಾವನಾ ಸುಖಾಯ, ನಿರ್ಗುಣ.